ವೀಕ್ಷಕರೇ, ಮೈಸೂರು ಅರಮನೆಯು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ಭವ್ಯತೆ ಮತ್ತು ರಾಜ ಪರಂಪರೆಯ ಸಂಕೇತವಾಗಿದೆ. ಪ್ರತಿ ವರ್ಷ ಆರು ದಶಲಕ್ಷ ಪ್ರವಾಸಿಗರನ್ನು ಭೇಟಿ ಕೊಡುವ ಮೈಸೂರು ಅರಮನೆಯು ಉತ್ತರ ಪ್ರದೇಶದ ರಾಜ್ಯದ ತಾಜ್ ಮಹಲ್ ನಂತರ ಭಾರತದ ಎರಡನೆಯ ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಯಾಗಿದೆ. ಇನ್ನು ಮೈಸೂರು ಅರಮನೆಯ ಇತಿಹಾಸದ ಬಗ್ಗೆ ನೋಡುವುದಾದರೆ, ಮೈಸೂರು ಅರಮನೆಯನ್ನು ಹದಿನಾಲ್ಕನೇ ಶತಮಾನದ ಆರಂಭದಲ್ಲಿ ಒಡೆಯರ ರಾಜಮನೆತನ ಆಳ್ವಿಕೆಯಲ್ಲಿ ಕಟ್ಟಿಸಲಾಯಿತು. ಮೂಲ ಅರಮನೆಯನ್ನು ಮರದಿಂದ ನಿರ್ಮಿಸಲಾಗಿತ್ತು. ಒಮ್ಮೆ ಸಿಡಿಲು ಬಡಿದಾಗ, ಮತ್ತೊಮ್ಮೆ ಟಿಪ್ಪು ಸುಲ್ತಾನ್ ದಾಳಿಯಿಂದ ಮತ್ತು ಕ್ರಿಸ್ತ ಶಕ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಮತ್ತೊಮ್ಮೆ ಬೆಂಕಿಯಿಂದ ನಾಶವಾಯಿತು. ವೀಕ್ಷಕರೇ, ಪ್ರಸ್ತುತ ಮೈಸೂರು ಅರಮನೆಯನ್ನು ನಾಲ್ಕನೇ ಬಾರಿ ಪುನಃ ನಿರ್ಮಾಣಗೊಳಿಸಲಾಗಿದೆ. ಮೈಸೂರು ಅರಮನೆಯು ಕೊನೆ ನವೀಕರಣವನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ವಿನ್ಯಾಸದನ್ವಯ ಪೂರ್ಣಗೊಳಿಸಲಾಯಿತು. ವೀಕ್ಷಕರೇ, ಇನ್ನು ಮೈಸೂರು ಅರಮನೆಯ ಪ್ರಮುಖ ಆಕರ್ಷಣೆಗಳ ಬಗ್ಗೆ ನೋಡೋಣ. ಮೊದಲಿಗೆ ಚಿನ್ನದ ಅಂಬಾರಿ. ಅಂಬಾರಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಚಿನ್ನದ ಸಿಂಹಾಸನವು ಎಂಬತ್ತು ಕಿಲೋಗ್ರಾಂ ಚಿನ್ನದ ಹಾಳೆಗಳಿಂದ ಸಿಂಗರಿಸಿದ ಮರದ ರಚನೆಯಾಗಿದೆ. ಇನ್ನು ಸಾರ್ವಜನಿಕ ದರ್ಬಾರ್ ಹಾಲ್, ಇದು ಮಹಾರಾಜರು ತನ್ನ ಮಂತ್ರಿಗಳು ಮತ್ತು ಸಂದರ್ಶಕರನ್ನು ಭೇಟಿ ಮಾಡುವ ದೊಡ್ಡ ಪ್ರಾಂಗಣವಾಗಿದೆ. ಮೂರನೇದಾಗಿ ವರ್ಣಚಿತ್ರಗಳು ಮತ್ತು ಭಾವಚಿತ್ರಗಳು. ಅರಮನೆಯ ಗೋಡೆಗಳಲ್ಲಿ ದಸರಾ ಮೆರವಣಿಗೆಗಳು ಮತ್ತು ಹಿಂದಿನ ಇತರ ಅದ್ಭುತ ಕ್ಷಣಗಳನ್ನು ಚಿತ್ರಿಸುವ ವರ್ಣಚಿತ್ರಗಳಿವೆ. ಮದುವೆ ಮಂಟಪ, ರಾಜಮನೆತನದ ವಿವಾಹ ಮತ್ತಿತರ ಪ್ರಮುಖ ಕಾರ್ಯಕ್ರಮಗಳಿಗೆ ಬಳಸಲಾಗುತ್ತಿದ್ದ ಮಂಟಪವಾಗಿದೆ. ಕುಸ್ತಿ ಅಂಗಳ, ಕುಸ್ತಿ ಸ್ಪರ್ಧೆಗಳು ನಡೆಯುವ ಅಖಾಡವಾಗಿದೆ. ಪೀಠೋಪಕರಣಗಳು, ರಾಜಮನೆತನದವರು ಉಪಯೋಗಿಸುತ್ತಿದ್ದ ಪೀಠೋಪಕರಣಗಳನ್ನು ನೋಡಬಹುದಾಗಿದೆ. ಇನ್ನು ಮೈಸೂರು ಅರಮನೆಗೆ ಭೇಟಿ ನೀಡುವ ಸಮಯ ಯಾವಾಗ ಅಂತ ನೋಡುವುದಾದರೆ, ಮೈಸೂರು ಅರಮನೆಯು ಎಲ್ಲ ದಿನಗಳಲ್ಲೂ ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಪ್ರವಾಸಿಗರಿಗೆ ತೆರೆದಿರುತ್ತದೆ. ಇನ್ನು ದೀಪಾಲಂಕಾರದ ಬಗ್ಗೆ ನೋಡುವುದಾದರೆ, ಮೈಸೂರು ಅರಮನೆಯನ್ನು ಭಾನುವಾರ ಮತ್ತು ಸಾರ್ವಜನಿಕ ರಜಾ ದಿನಗಳಲ್ಲಿ ಸಂಜೆ ಏಳರಿಂದ ರಾತ್ರಿ ಎಂಟರವರೆಗೆ ಲಕ್ಷ ವಿದ್ಯುತ್ ದೀಪಗಳನ್ನು ಬಳಸಿ ಬೆಳಗಿಸಲಾಗುತ್ತದೆ. ಧ್ವನಿ ಮತ್ತು ಬೆಳಕಿನ ಪ್ರದರ್ಶನ ಕೂಡ ಇಲ್ಲಿ ನಡೆಯುತ್ತದೆ. ವಾರದ ದಿನಗಳಲ್ಲಿ ನಲವತ್ತೈದು ನಿಮಿಷಗಳ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನವನ್ನು ಸಂಜೆ ಏಳರಿಂದ ಮತ್ತು ಎಂಟು ಗಂಟೆಗೆ ನಡೆಸಲಾಗುತ್ತದೆ. ಸೋಮವಾರದಿಂದ ಬುಧವಾರ ಕನ್ನಡ, ಗುರುವಾರದಿಂದ ಶನಿವಾರ ಇಂಗ್ಲಿಷ್.